ಎಲ್ರಿಗೂ ನಮಸ್ಕಾರ, welcome to my YouTube channel. ನಾನು ಈ ಸಂಡೇ ಯಾವ ಯಾವ ಪ್ಲೇಸ್ಗೆ ಹೋಗಿದ್ದೆ, ಏನೆಲ್ಲ ಆಯಿತು ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರ ಅವರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಮಾಡೋ ಪ್ರತಿಯೊಂದು ವೀಡಿಯೋನೂ ನೀವು ನೋಡ್ಬೋದು. ಸೊ ಈ ಸಂಡೇ ಅಮಾವಾಸ್ಯೆ ಪ್ರಯುಕ್ತ ನಾವು ಗೊರವನಹಳ್ಳಿ ಲಕ್ಷ್ಮೀ ಟೆಂಪಲ್ ಮತ್ತು ಸಿದ್ಧಗಂಗಾ ಮಠಕ್ಕೆ ಹೋಗಿದ್ವಿ. ಅಲ್ಲಿ ನಡೆದಂತಹ ಕೆಲವೊಂದು ವಿಡಿಯೋ ಮತ್ತು ಜಾತ್ರಾ ಮಹೋತ್ಸವದ ಕೆಲವೊಂದು ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ಹೊರಟಾಗ್ಲೇ 6 ಓ ಕ್ಲಾಕ್ ಆಗಿತ್ತು. ಸೊ ಮೆಜೆಸ್ಟಿಕ್ಕಿಗೆ ಬಂದಾಗ 7 ಓ ಕ್ಲಾಕ್ ಆಗಿತ್ತು. ಸೊ ಅಲ್ಲಿಂದ ನಾವು ಬಸ್ ಹತ್ತಿ ಮೊದಲು ನಾವು ಗೊರವನಹಳ್ಳಿ ಲಕ್ಷ್ಮೀ ಟೆಂಪಲ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಸೊ ಗೊರವನಹಳ್ಳಿ ಲಕ್ಷ್ಮೀ ಟೆಂಪಲ್ಗೆ ನಾವು 9:30ಗೆಲ್ಲ ರೀಚ್ ಆದ್ವಿ. ಅಂದರೆ 2.5 an hour journey ಇತ್ತು. ಸಂಡೇ ಅಮಾವಾಸ್ಯೆ ಆಗಿರೋದ್ರಿಂದ ವಿಶೇಷವಾದ ಪೂಜೆನ ಸಲ್ಲಿಸ್ತಾ ಇದ್ರು ಅಲ್ಲಿ ಲಕ್ಷ್ಮೀ ದೇವಿಗೆ. ಸೊ ಅದರಿಂದ ನಾವು ಸಹ ಪೂಜೆ ಸಾಮಾನ ತೊಗೊಂಡು ಪೂಜೆನ ಮಾಡಿಸಿದ್ವಿ. ಸೊ ನಾವು ಗೊರವನಹಳ್ಳಿ ಟೆಂಪಲ್ನ ನೋಡಿ ಆಲ್ಮೋಸ್ಟ್ ನಾನು ಸೆವೆಂತಲ್ಲಿದ್ದಾಗ ನೋಡಿದ್ದು. ಸೊ ಮತ್ತೆ ಇವಾಗ ನೋಡಿ ತುಂಬಾ ಖುಷಿ ಆಯಿತು. ಸೊ ನಾವು ಗೊರವನಹಳ್ಳಿ ಟೆಂಪಲ್ಗೆ ಬಂದಾಗ 9:30 ಆಗಿರೋದ್ರಿಂದ ಜಾಸ್ತಿ ಬಿಸಿಲಿರಲಿಲ್ಲ. ಸೊ ಅದರಿಂದ ದರ್ಶನ ಎಲ್ಲ ಚೆನ್ನಾಗಾಯಿತು. ಮತ್ತು ಜನಗಳು ಸಹ ತುಂಬಾ ರಶ್ ಇರಲಿಲ್ಲ, ಖಾಲಿನೇ ಇತ್ತು. ಯಾಕಂದರೆ ಆವಾಗ ತಾನೇ ಮಾರ್ನಿಂಗ್ ಟೈಮು, ಯಾರೂ ಇನ್ನೂ ಬಂದಿರಲಿಲ್ಲ ಜಾಸ್ತಿ ಜನ. ಸೊ ಅದರಿಂದ ದರ್ಶನ ಬೇಗ ಆಯಿತು. ಬಟ್ ಒಳಗಡೆ ಯಾವುದೇ ರೀತಿಯ ಕ್ಯಾಮ್ರಾ, ಮೊಬೈಲ್ ಅಲೋ ಇರಲಿಲ್ಲ. ಸೊ ಅದಕ್ಕೋಸ್ಕರ ನಾನು ಒಳಗಡೆ ಯಾವುದೇ ವೀಡಿಯೋನ ಮಾಡೋಕ್ಕಾಗಲಿಲ್ಲ. ಸೊ ಅದಕ್ಕೆ ಹೊರಗಡೆ ಮಾತ್ರ ವೀಡಿಯೋನ ಮಾಡಿದ್ದೀನಿ. ದೇವಸ್ಥಾನದ ಒಳಗಡೆ ಹೋಗೋಕ್ಕೂ ಮುಂಚೆನೇ ಇಲ್ಲೇ ಪೂಜೆ ಸಾಮಾನೆಲ್ಲ ಕೊಟ್ಟು ಪೂಜೆ ಎಲ್ಲ ಮಾಡಿಸಿ ಒಳಗಡೆ ದರ್ಶನ ಮಾಡೋದಷ್ಟೇ. ದೇವಿಗೆ ಯಾವುದೇ ರೀತಿ ಹರಕೆ, ಮಡ್ಲಕ್ಕಿ, ಸೀರೆ ಇರ್ಬೋದು, ಬ್ಲೌಸ್ ಪೀಸು, ಬಳೆ ಏನೇ ಕೊಡೋದಿದ್ರೂ ಅಲ್ಲೇ ನಾವು ಎಲ್ಲಿ ಪೂಜೆಗೆ ಸಲ್ಲಿಸಿದ್ವಲ್ಲ ಒಂದು ವಿಗ್ರಹ ಹತ್ರ ಅಲ್ಲೇ ಕೊಡೋದು. ಒಳಗಡೆ ಯಾವುದೇ ರೀತಿಯ ಪೂಜೆನ ಮಾಡಿಕೊಡಲ್ಲ. ಸೊ ಅದರಿಂದ ನಾವು ಇಲ್ಲೇ ಪೂಜೆ ಮಾಡಿಸಿ ಒಳಗಡೆ ಹೋಗ್ತಾಯಿದ್ದೀವಿ. ನಾನು ಆಲ್ಮೋಸ್ಟ್ ಒಂದು 13 ವರ್ಷ, 14 ವರ್ಷ ಆಗಿತ್ತು ಸಿದ್ಧಗಂಗೆ, ಯಡಿಯೂರು, ತುಮಕೂರು ಮತ್ತು ಗೊರವನಹಳ್ಳಿ ಲಕ್ಷ್ಮೀ ದೇವಸ್ಥಾನನ ನೋಡಿ. ಸೊ ತುಂಬಾ ಖುಷಿಯಾಯಿತು. ಒನ್ ಡೇ ಟ್ರಿಪ್ ಹೋಗಿದ್ವಿ ನಾವು ಸೆವೆಂತಲ್ಲಿ. ಆವಾಗ ನಮ್ಮನ್ನು ಸಿದ್ಧಗಂಗೆ, ಶಿವಗಂಗೆ, ಯಡಿಯೂರು, ತುಮಕೂರು ಕರ್ಕೊಂಡೋಗಿದ್ರು. ಸೊ ಮತ್ತೆ ಇವಾಗ ಬಂದಿದ್ದೀನಿ. ಸೊ ಆಫ್ಟರ್ ಲಾಂಗ್ ಟೈಮ್ ನಾನು ಗೊರವನಹಳ್ಳಿ ಟೆಂಪಲ್ಗೆ ಬಂದಿದ್ದೀನಿ. ಸೊ ನನ್ನ ಹಸ್ಬೆಂಡ್ದೊಂದು ಹರಕೆ ಇತ್ತು, ಸೊ ಅದನ್ನು ತೀರಿಸ್ಬೇಕಿತ್ತು. ಸೊ ಅದಕ್ಕೋಸ್ಕರ ಗೊರವನಹಳ್ಳಿ ಟೆಂಪಲ್ಗೆ ವಿಸಿಟ್ ಮಾಡಿದ್ವಿ. ಸೊ ತುಂಬಾ ಖುಷಿಯಾಯಿತು ದೇವಸ್ಥಾನನ ನೋಡಿ, ದೇವಿ ದರ್ಶನ ಮಾಡಿ. ತುಂಬಾ ಅಟ್ರಾಕ್ಷನ್ ಆಗಿತ್ತು ದೇವಸ್ಥಾನ, ತುಂಬ ಚೆನ್ನಾಗಿತ್ತು. ಯಾಕಂದರೆ ಆವಾಗ ನಾನು ಸೆವೆಂತಲ್ಲಿ ಬಂದಾಗ ಅಷ್ಟೊಂದು ನೆನಪಿಲ್ಲ ನನಗೆ ದೇವಸ್ಥಾನ ಯಾವ ರೀತಿ ಇತ್ತು ಅನ್ನೋದು. ಸೊ ಇವಾಗ ಕಂಪ್ಲೀಟಾಗಿ ಚೆನ್ನಾಗಿ ಕಾಣಿಸ್ತಿದೆ.
ಗೊರವನಹಳ್ಳಿ ಲಕ್ಷ್ಮೀ ದೇವಸ್ಥಾನದಲ್ಲಿ ದೇವಿ ದರ್ಶನನ ಮಾಡಿ ಅಲ್ಲಿ ಆಲ್ಮೋಸ್ಟ್ 10:10 ಆಗಿತ್ತು. ಸೊ ನಾವು ದೇವಸ್ಥಾನದಿಂದ ಹೊರಗಡೆ ಬರಬೇಕಾದ್ರೆ, ಸೊ ಎಲ್ಲ ಮುಗಿಸಿ ನಾವು ನೆಕ್ಸ್ಟು ತುಮಕೂರಿಗೆ ಹೋಗಿ ಅಲ್ಲಿಂದ ಸಿದ್ಧಗಂಗೆಗೆ ಹೋದ್ವಿ. ಸೊ ನಾವು ಸಿದ್ಧಗಂಗೆಗೆ ಹೋಗೋ ಅಷ್ಟರಲ್ಲಿ 11:30 ಆಗಿತ್ತು. ಸೊ 11:30ಗೆ ನಾವು ಸಿದ್ಧಗಂಗೆಗೆ ಹೋದ್ವಿ. ಸೊ ಮಹಾಶಿವರಾತ್ರಿ ಟೈಮಲ್ಲಿ ಸಿದ್ಧಗಂಗೆಯಲ್ಲಿ ಜಾತ್ರೆ ನಡೆಯೋದ್ರಿಂದ ಸೊ ನಾವು ಜಾತ್ರೆ ನೋಡೋಕ್ಕೆ ಅಂತ ಸಿದ್ಧಗಂಗೆಗೆ ಬಂದ್ವಿ. ಅಲ್ಲಿ ಶ್ರೀಗಳ ಆಶೀರ್ವಾದನ ಪಡೆದು ಮಠದ ಇನ್ನಿತರ ಸ್ಥಳಗಳನ್ನು ದರ್ಶನ ಮಾಡೋಕ್ಕೆ ಒಳಗಡೆ ಹೊರಟ್ವಿ. ಸೊ ಅಲ್ಲಿ ನೋಡ್ತಾ ಇದ್ದೀರಾ ನೀವು ಸಿದ್ಧಗಂಗಾ ಶ್ರೀಗಳ ಪ್ರತಿಮೆ ಯಾವ ರೀತಿ ಇದೆ. ಇದೆಲ್ಲ ಅವರ ಲೈಫ್ ಸ್ಟೋರಿ, ಅಂದರೆ ಅವರು ನಡೆದು ಬಂದ ಹಾದಿಯ ಪ್ರತಿಯೊಂದನ್ನು ಸಹ ಈ ರೀತಿ ವಿಗ್ರಹಗಳ ರೂಪದಲ್ಲಿ ಎಷ್ಟು ಚೆನ್ನಾಗಿ ಪ್ರತಿಯೊಂದನ್ನು ಎಕ್ಸ್ಪ್ಲೇನ್ ಮಾಡಿದ್ದಾರೆ ನೋಡಿ. ಇದು ಶ್ರೀಗಳು ಮಕ್ಕಳಿಗೆ ಅಡ್ಮಿಷನ್ ಮಾಡ್ಕೋತಾ ಇರೋದಿರ್ಬೋದು, ಶ್ರೀಗಳು ಸೌದೆ ಸ್ವತಃ ತಾವೇ ಅಡುಗೆಗೋಸ್ಕರ ಸೌದೆನ ತಯಾರು ಮಾಡ್ತಿರೋದು, ಜನಗಳು ದಾನ ನೀಡ್ತಿರುವಂತಹ ಕೆಲವೊಂದು ಘಟನೆಗಳು, ಶ್ರೀಗಳ ಮಠಕ್ಕೆ ಬಂದಂತಹ ವಿದ್ಯಾರ್ಥಿಗಳನ್ನು ಸ್ವತಃ ಶ್ರೀಗಳೇ ಅಡ್ಮಿಷನ್ ಮಾಡ್ಕೊಂಡಿದ್ದಂಥದ್ದು, ಶ್ರೀಗಳಿಗೆ ದೀಕ್ಷೆ ನೀಡ್ತಿರುವಂತಹ ಚಿತ್ರಗಳು, ಶ್ರೀಗಳು ಅವರ ಡೈಲಿ ರೊಟೀನ್ ಯಾವ ರೀತಿ ಇತ್ತು ಅನ್ನೋದನ್ನ, ಅವರ ಬಾಲ್ಯ ಜೀವನ, ಅವರ ಸಹಪಾಠಿಗಳೊಂದಿಗೆ ಇದ್ದಂತಹ ವ್ಯವಹಾರ ಮತ್ತು ರಾಜಕೀಯ ಅಥವಾ ಇನ್ನಿತರ ಗಣ್ಯ ವ್ಯಕ್ತಿಗಳನ್ನು ಭೇಟಿ ಮಾಡಿದಂತಹ ಕೆಲವೊಂದು ದೃಶ್ಯಗಳನ್ನು ಇಲ್ಲಿ ಪ್ರತಿಮೆಗಳಾಗಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಸೊ ನೀವು ಒಮ್ಮೆ ಸಿದ್ಧಗಂಗಾ ಮಠಕ್ಕೆ ವಿಸಿಟ್ ಕೊಟ್ಟರೆ ಈ ರೀತಿ ಎಲ್ಲ ಸ್ಥಳಗಳನ್ನು ನೋಡ್ಕೊಂಡು ಬನ್ನಿ, ತುಂಬಾ ಚೆನ್ನಾಗಿದೆ. ನಾವು ಆ ಕಾಲದಲ್ಲಿ ಇಲ್ಲದೆ ಇದ್ರೂ ಸಹ ಈ ಚಿತ್ರಣಗಳನ್ನ ನೋಡಿದಾಗ ಆ ಹಿಂದಿನ ಜೀವನದ ಘಟನೆಗಳು ನಮ್ಮ ಕಣ್ಮುಂದೆನೇ ಬರುತ್ತೆ. ಅಷ್ಟು ಚೆನ್ನಾಗಿ ಚಿತ್ರಗಳನ್ನ ರಚನೆ ಮಾಡಿದ್ದಾರೆ. ಇದು ಶ್ರೀ ಯಡಿಯೂರು ಸಿದ್ಧಲಿಂಗೇಶ್ವರ ಸ್ವಾಮೀಜಿಯವರ ಪ್ರತಿಮೆ. ಸೊ ಇದಾದಮೇಲೆ ನಾವು ಅಲ್ಲೇ ಮಠಕ್ಕೆ ವಿಸಿಟ್ ಮಾಡಿ ಆನಂತರ ನಾವು ಶ್ರೀ ಉದ್ದಾನ ಶಿವಯೋಗಿಯವರ ಗದ್ದಿಗೆಗೆ ಆಶೀರ್ವಾದ ತಗೊಳ್ಳೋಕ್ಕೆ ಅಂತ ಹೋದ್ವಿ. ಸೊ ನೋಡಿ, ಇದೆ ಗದ್ದಿಗೆ. ಇದು ಶ್ರೀ ಶಿವಕುಮಾರ ಸ್ವಾಮೀಜಿ ಅವರು ಮಲಗ್ತಿದ್ದಂತಹ ಜಾಗ. ಇದು ಶ್ರೀ ಉದ್ದಾನ ಶಿವಯೋಗಿ ಸ್ವಾಮೀಜಿಗಳ ಗದ್ದಿಗೆ. ಸೊ ಅಲ್ಲಿ ಆಶೀರ್ವಾದನ ತಗೊಂಡ್ವಿ. ನೋಡಿ ಇಲ್ಲಿ ಆದ್ಯ ಭಸ್ಮನ ಯಾವ ರೀತಿ ಧರಿಸ್ಕೊತಾ ಇದ್ದಾಳೆ.
ಅತ್ತ ಇಲ್ಲಿ. ಅಯ್ಯಯ್ಯೇ. ಇದು ನೋಡಿ, ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಗದ್ದುಗೆ ಹೋದ್ವಿ. ಬಟ್ ಒಳಗಡೆ ವಿಡಿಯೋ ಮಾಡೋ ಹಾಗಿರಲಿಲ್ಲ. ಸೊ ಅದಕ್ಕೋಸ್ಕರ ನಾನು ಕೆಲವೊಂದು ಪಿಕ್ಚರ್ಸ್ಗಳನ್ನ ಮಾತ್ರ ತೆಗೆದಿದ್ದೀನಿ ಅಷ್ಟೇ. ವಿಡಿಯೋ ಮಾಡೋ ಹಾಗಿರಲಿಲ್ಲ. ಸೊ ಅದಕ್ಕೆ ಮಾಡಲಿಲ್ಲ ನಾನು. ಸೊ ನಂತರ ನಾವು ಸಿದ್ಧಗಂಗಾ ಯಾತ್ರಾ ನಿವಾಸದಲ್ಲಿ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಇವಳು ಸ್ವಲ್ಪ ಹೊತ್ತು ಆಟ ಆಡ್ತಿದ್ಲು. ಸೊ ಅದಾದಮೇಲೆ ಆಮೇಲೆ ಮತ್ತೆ ವಸ್ತು ಪ್ರದರ್ಶನ ಅದೆಲ್ಲ ನೋಡೋಕೆ ಹೋದ್ವಿ. ಸೊ ನಾವು ವಸ್ತು ಪ್ರದರ್ಶನ ನೋಡೋಕೆ ಹೋಗೋಷ್ಟರಲ್ಲಿ ಆಲ್ಮೋಸ್ಟ್ 5 ಓ ಕ್ಲಾಕ್ ಆಗಿತ್ತು. ಸೊ ಅಷ್ಟರಲ್ಲಿ ಇಲ್ಲಿ ಪ್ರೇಯರ್ ನಡೀತಾ ಇದೆ. ಸೊ ತುಂಬಾ ಚೆನ್ನಾಗಿ ಮಕ್ಕಳು ನೋಡೋಕ್ಕೆ ತುಂಬಾ ಖುಷಿ ಆಗ್ತಿತ್ತು.
ಗೋಸಾಲ ಸಿದ್ಧೇಶ ವರಗುರು ಅಟವೀಶ, ಗೋಸಾಲ ಸಿದ್ಧೇಶ ವರಗುರು ಅಟವೀಶ, ಬುದ್ಧಾನ ಗುರುವರನ ಸ್ಮರಿಸೋ, ಬುದ್ಧಾನ ಗುರು.
ಆಮೇಲೆ ನಾವು ಸಿದ್ಧಗಂಗಾ ವಸ್ತು ಪ್ರದರ್ಶನಕ್ಕೆ ಹೋದ್ವಿ. ಸೊ ಅಲ್ಲಿ ಮಕ್ಕಳು ರೆಡಿ ಮಾಡಿದ್ದಂತಹ ಕೆಲವೊಂದು ವಸ್ತು ಪ್ರದರ್ಶನಗಳನ್ನು ನೋಡಿ, ಅದಾದಮೇಲೆ ಇಲ್ಲಿ ಕೆಲವೊಂದು ಗೇಮ್ಸ್ಗಳಿತ್ತು. ಸೊ ಅಲ್ಲಿಗೆ ಬಂದ್ವಿ. ಇಲ್ಲಿ ನೋಡಿದ್ರೆ ಜಾತ್ರೆ ಫೀಲಿಂಗ್ ಆಗೋದು. ಸೊ ಸಿದ್ಧಗಂಗೆಯಲ್ಲಿ ಜಾತ್ರೆ ನಡೀತಿರೋದ್ರಿಂದ ತುಂಬಾ ಜನ ಬಂದಿದ್ದರು. ಸೊ ಜೊತೆಗೆ ಈ ಥರ ಕೆಲವೊಂದು ಗೇಮ್ ಇರೋದ್ರಿಂದ ಮಕ್ಕಳ ಸಂಖ್ಯೆ ಅಂತೂ ತುಂಬಾ ಇತ್ತು. ಸೊ ಅದರಿಂದ ತುಂಬಾ ಎಂಜಾಯ್ ಮಾಡಿದ್ವಿ. ನಾನಂತೂ ಯಾವುದೇ ಗೇಮ್ನ ಆಡಲಿಲ್ಲ, ಒಂದೇ ಒಂದು ಗೇಮ್ ಆಡಿದ್ದಷ್ಟೇ. ಇದೊಂದು ಗೇಮ್ ಆಡಿದ್ವಿ ಅಷ್ಟೇ ನಾವು, ಜಾಸ್ತಿ ಯಾವುದೇ ರೀತಿ ಗೇಮ್ಗೆ ಪಾರ್ಟಿಸಿಪೇಟ್ ಮಾಡಲಿಲ್ಲ. ಸೊ ಇದ್ರಲ್ಲಿ ಮಾತ್ರ ನಾವು ಲೇಡೀಸೇ ಫ್ಯಾಮಿಲಿ ಫುಲ್ಲು ಗೇಮ್ನ ಆಡಿದ್ವಿ. ಸೊ ಈ ಥರ ಗೇಮ್ಗಳನ್ನ ಆಡೋಷ್ಟು <laughs> ಧೈರ್ಯ ನನಗಿರಲಿಲ್ಲ. ಸೊ ಯಾವುದೇ ರೀತಿ ಗೇಮ್ನ ನಾನು ಇಲ್ಲಿ ಆಡಲಿಲ್ಲ. ಸೊ ಅದಾದಮೇಲೆ ಕೆಲವೊಂದು ವಸ್ತು ಪ್ರದರ್ಶನ ವಿಸಿಟ್ ಮಾಡಿದ್ವಿ. ಇದು ಕೃಷಿಗೆ ಸಂಬಂಧಪಟ್ಟದ್ದಾಗಿರೋದ್ರಿಂದ ಪ್ರತಿಯೊಂದು ಬೆಳೆಗಳು, ಪ್ರತಿಯೊಂದು ಗಿಡದ ಬಗ್ಗೆ ಇಲ್ಲಿ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿದರು. ಸೊ ಪ್ರತಿಯೊಂದು ಗಿಡದ ಯಾವ ರೀತಿ ಬೆಳವಣಿಗೆ ಇರುತ್ತೆ, ಸೊ ಅದನ್ನು ಇಲ್ಲಿ ಚೆನ್ನಾಗಿ ತೋರಿಸಿದ್ದಾರೆ. ಈ ಸಾಸಿವೆ ಗಿಡ, ನೆಲಗಡಲೆ ಗಿಡ ಆಗಿರ್ಬೋದು, ಅದನ್ನೆಲ್ಲ ಚೆನ್ನಾಗಿ ಚಿತ್ರಗಳ ಮುಖಾಂತರ ಕೆಲವೊಂದು ಬ್ಯಾನರ್ಗಳನ್ನ ಹಾಕಿ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಸೊ ಇದು ತುಂಬಾ ಅಟ್ರ್ಯಾಕ್ಷನ್ ಆಗಿತ್ತು. ಸೊ ಅದ್ರ ಜೊತೆಗೆ ನೋಡಿ ಇಲ್ಲಿ ಸಿರಿಧಾನ್ಯಗಳಿದೆಯಲ್ಲ, ಸೊ ಆ ಸಿರಿಧಾನ್ಯಗಳನ್ನು ಈ ಮಡಿಕೆಯಲ್ಲಿ ಹಾಕಿ ತುಂಬಾ ಚೆನ್ನಾಗಿ ತೋರಿಸಿದ್ರು. ಇದಂತೂ ತುಂಬಾ ಅಟ್ರ್ಯಾಕ್ಷನ್ ಆಗಿತ್ತು. ಸೊ ಜೊತೆಗೆ ಅಲ್ಲಿದ್ದಂತಹ ಕೆಲವೊಂದು ಉದ್ಯಾನವನದ ಫೀಲ್ ಆಗುವಂಥ ಕೆಲವೊಂದು ವಸ್ತು ಪ್ರದರ್ಶನಗಳು ತುಂಬಾ ಚೆನ್ನಾಗಿತ್ತು. ಸೊ ಇಲ್ಲಿ ಹಳ್ಳಿ ಫೀಲಿಂಗ್ ಕೊಡುವಂಥ ಈ ಪ್ಲೇಸು ತುಂಬಾ ತುಂಬಾ ಅಟ್ರ್ಯಾಕ್ಷನ್ ಆಗಿತ್ತು. ಜೊತೆಗೆ ಈಗಿನ ಗೌರ್ಮೆಂಟು ನೀಡಿರುವಂಥ ಅನ್ನಭಾಗ್ಯ ಆಗಿರ್ಬೋದು, ಇನ್ನಿತರ ಕೆಲವೊಂದು ಯೋಜನೆಗಳ ಚಿತ್ರಣಗಳನ್ನ ಇಲ್ಲಿ ಚೆನ್ನಾಗಿ ಮೂಡಿಸಿದರು. ಸೊ ಇಲ್ಲಿ ನೋಡಿ ಆದ್ಯ ಯಾವ ರೀತಿ ಆಟ ಆಡ್ತಿದ್ದಾಳೆ. ಇಲ್ಲಿ ಚೆನ್ನಾಗಿ ಫ್ಯಾಮಿಲಿ ಕೂತು ಊಟ ಮಾಡೋ ರೀತಿ ಆರ್ಟಿಫಿಷಿಯಲ್ ಆಗಿ ಪಾತ್ರೆಗಳನ್ನು ಅಲ್ಲೇ ಇರೋ ರೀತಿ ಮಾಡಿ ತುಂಬಾ ಚೆನ್ನಾಗಿ ಮಾಡಿದರು. ಸೊ ಇದು ತುಂಬಾ ಚೆನ್ನಾಗಿತ್ತು. ಸೊ ಇಲ್ಲಿ ಪ್ರತಿಯೊಂದು ಅಂದರೆ ಅರಣ್ಯ ಇಲಾಖೆ ಆಗಿರ್ಬೋದು, ಪೊಲೀಸ್ ಇಲಾಖೆ ಆಗಿರ್ಬೋದು, ಅದರ ಪ್ರತಿಯೊಂದು ಚಿತ್ರಣಗಳನ್ನು ಇಲ್ಲಿ ಚೆನ್ನಾಗಿ ತೋರಿಸಿದರು. ಸೊ ಮತ್ತು ಯುವ ನಿಧಿ, ಗ್ಯಾರಂಟಿ ಯೋಜನೆಗಳು, ಶಕ್ತಿ ಯೋಜನೆ, ಎಲ್ಲ ಯೋಜನೆಗಳನ್ನು ಈಗಿನ ಗೌರ್ಮೆಂಟ್ನ ಕೆಲವೊಂದು ಯೋಜನೆಗಳನ್ನ ಇಲ್ಲಿ ಪ್ರದರ್ಶನ ಮಾಡಿದರು. ಇದೆಲ್ಲ ನೋಡಾದಮೇಲೆ ನೋಡಿ ಮೇಯ್ನ್ ಅಟ್ರ್ಯಾಕ್ಷನ್ನು ಬೆಳ್ಳಿ ಪಲ್ಲಕ್ಕಿ ಉತ್ಸವ. ಸೊ ಇದು ಬೆಳ್ಳಿ ಪಲ್ಲಕ್ಕಿ ಉತ್ಸವ ನಡೆಯುವಂತಹ ಜಾತ್ರೆ. ಸೊ ಇದು ಕೊನೆ ದಿನ ಬೆಳ್ಳಿ ಪಲ್ಲಕ್ಕಿ ಉತ್ಸವನ ಮಾಡ್ತಾರೆ. ಇಲ್ಲಿ ನೋಡಿ ಜನ ನೋಡೋಕ್ಕೆ ಕಣ್ಣು ಸಾಲದು, ಅಷ್ಟು ಜನ ಬಂದಿದ್ದಾರೆ. ಸೊ ನಾವು ಹೋಗಿದ್ವಿ, ಬಟ್ ನಾನಂತೂ ಜಸ್ಟ್ ಸೊ ಬೆಳ್ಳಿ ಪಲ್ಲಕ್ಕಿ ಕಂಪ್ಲೀಟಾಗಿ ರೆಡಿ ಆದಮೇಲೆ ಇನ್ನೇನು ಬೆಳ್ಳಿ ಪಲ್ಲಕ್ಕಿ ಉತ್ಸವ ಶುರು ಆಗಬೇಕು ಅನ್ನೋಷ್ಟರಲ್ಲಿ ಆದ್ಯ ಮಲಗಿಬಿಟ್ಲು. ಸೊ ಅದರಿಂದ ನಾನು ವಾಪಸ್ ರೂಮಿಗೆ ಬಂದು ಮಲ್ಕೊಬಿಟ್ಟೆ. ಸೊ ಕಂಪ್ಲೀಟಾಗಿ ನೋಡಲಿಲ್ಲ ನಾನು. ಸೊ ತುಂಬ ಜನ ಇದ್ದದ್ರಿಂದ ಚಿಕ್ಕ ಮಕ್ಕಳನ್ನ ಮೈಂಟೈನ್ ಮಾಡೋದು ತುಂಬಾ ಕಷ್ಟ ಆಯಿತು. ಚಿಕ್ಕ ಮಕ್ಕಳನ್ನ ಎತ್ಕೊಂಡು ಜಾತ್ರೆ ನೋಡೋದು ತುಂಬಾ ಕಷ್ಟ. ಸೊ ಅದಕ್ಕೋಸ್ಕರ ನಾನು ಬೆಳ್ಳಿ ಪಲ್ಲಕ್ಕಿ ರೆಡಿಯಾಗಿ ಉತ್ಸವಕ್ಕೆ ರೆಡಿ ಆದ ತಕ್ಷಣ ನೋಡಿ ಫೋಟೋ ತೆಗೆದು ವಿಡಿಯೋ ಮಾಡಿ ಹೊರ್ಟೋದೆ ರೂಮ್ಗೆ. ಸೊ ಅಲ್ಲಿ ಬೆಳ್ಳಿ ಪಲ್ಲಕ್ಕಿ ಆದಮೇಲೆ ಪಟಾಕಿಗಳನ್ನ ಹೊಡೆಯೋದು ತುಂಬಾ ಚೆನ್ನಾಗಿತ್ತು ವಿಡಿಯೋ. ಸೊ ತುಂಬಾ ಚೆನ್ನಾಗಿತ್ತು siddaganga ಜಾತ್ರೆ. ಯಾಕಂದರೆ ನಾನು ಇದೇ ಫಸ್ಟ್ ಟೈಮ್ siddaganga ಜಾತ್ರೆಗೆ ಬಂದಿದ್ದದ್ದು. ಸೊ ನೋಡಿ ತುಂಬಾ ಖುಷಿಯಾಯಿತು. ಸೊ ತುಂಬ ಆಕರ್ಷಣೀಯವಾಗಿ ತುಂಬಾ ಕಲರ್ಫುಲ್ಲಾಗಿತ್ತು ಪ್ರತಿಯೊಂದೂ.
ಈ ಜಾತ್ರೆಯಲ್ಲಿ ಪಟಾಕಿಗಳನ್ನ ಹೊಡೆಯೋದೇ ತುಂಬಾ ಅಟ್ರ್ಯಾಕ್ಷನ್ ಅಂತೆ. ಸೊ ಅದರಿಂದ ತುಂಬ ವಿಭಿನ್ನವಾದಂತಹ ಪಟಾಕಿಗಳನ್ನ ಸಿಡಿಸಿ ಸಂಭ್ರಮಾಚರಣೆಯಿಂದ ಈ ಜಾತ್ರಾ ಮಹೋತ್ಸವನ ಆಚರಣೆ ಮಾಡ್ತಾರೆ. ಸೊ ಇದನ್ನು ನೋಡೋಕ್ಕೇ ಒಂದು ತುಂಬ ಚೆಂದ. ಸಿದ್ಧಗಂಗೆಯಲ್ಲಿ ಓದ್ತಿರುವಂತಹ ಮಕ್ಕಳ ತಾಯಿ ತಂದೆಗಳು, ರಿಲೇಷನ್ಗಳು ಅವರೆಲ್ಲ ಬಂದು ಜಾತ್ರೆಯಲ್ಲಿ ವಿಸಿಟ್ ಮಾಡಿ ಜಾತ್ರೆನ ನೋಡ್ತಾರೆ. ಅದರಿಂದ ತುಂಬಾ ರಶ್ ಇತ್ತು. ಯಾಕಂದರೆ ಇಲ್ಲಿ ಬಾಗಲಕೋಟೆ, ರಾಯಚೂರು, ಚಿತ್ರದುರ್ಗ, ಕರ್ನಾಟಕದ ಹಳ್ಳಿ ಹಳ್ಳಿಗಳಲ್ಲೂ ಸಹ ಮಕ್ಕಳಿದ್ದಾರೆ. ಸೊ ಅದರಿಂದ ಪ್ರತಿಯೊಂದು ಹಳ್ಳಿಯ ಜನರು ಸಹ ಬಂದು ಸಿದ್ಧಗಂಗಾ ಜಾತ್ರೆನ ನೋಡ್ತಾರೆ. ಸೊ ಅದರಿಂದ ತುಂಬಾ ರಶ್ ಇತ್ತು. ಸೊ ಇಲ್ಲಿ ನೀವೇ ನೋಡ್ತಿದ್ದೀರಲ್ಲ ಎಷ್ಟು ಜನ ಇದ್ದಾರೆ ಅಂತ. ಸೊ ತುಂಬಾ ರಶ್ ಇತ್ತು, ಕಾಲಿಡೋಕ್ಕೂ ಜಾಗ ಇಲ್ಲದೆ ಅಷ್ಟು ರಶ್ ಇತ್ತು. ಸೊ ಅದರ ಜೊತೆಗೆ ಕೆಲವೊಂದು ಕಂಸಾಳೆ ಆಗಿರ್ಬೋದು, ನಂದಿ ಕಂಬ ಆಗಿರ್ಬೋದು ಅಥವಾ ವೀರಗಾಸೆ ಪ್ರತಿಯೊಂದನ್ನು ಸಹ ಏರ್ಪಾಟು ಮಾಡಿದರು. ಸೊ ಈ ಜಾತ್ರೆ ನೋಡೋಕ್ಕೆ ತುಂಬ ಚೆನ್ನಾಗಿತ್ತು. ಜೊತೆಗೆ ಇಲ್ಲಿ ಭರತನಾಟ್ಯ ಆಗಿರ್ಬೋದು, ಪ್ರತಿಯೊಂದು ಕಾರ್ಯಕ್ರಮಗಳು ನಡೆಯುತ್ತೆ. ಸೊ ಅದನ್ನೆಲ್ಲ ನಾನು ವಿಡಿಯೋ ಮಾಡೋಕ್ಕಾಗಿಲ್ಲ. ಸೊ ಯಾಕಂದರೆ ತುಂಬಾ ಜನ ಇದ್ದರು. ಸೊ ಆ ಜನ ಜಂಗುಳಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಅದರಿಂದ ನಾನು ಕೆಲವೊಂದು ವಿಡಿಯೋನ ಮಾತ್ರ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಪ್ರತಿ ವರ್ಷ ಮಹಾಶಿವರಾತ್ರಿ ಟೈಮಲ್ಲಿ ಈ ಜಾತ್ರೆ ನಡೆಯುತ್ತೆ. ಸೊ ನೀವು ಬಂದು ಈ ಜಾತ್ರೆಯ ಪ್ರತಿಯೊಂದು ವಿಶೇಷತೆಗಳನ್ನು ನೋಡಿ, ಜಾತ್ರೆಯಲ್ಲಿ ನಡೆಯುವಂತಹ ಬೆಳ್ಳಿ ಪಲ್ಲಕ್ಕಿ ಉತ್ಸವನ ಸಹ ನೀವು ನೋಡ್ಬೋದು. ಒಮ್ಮೆ ಭೇಟಿ ಕೊಡಿ ಅಷ್ಟೆ. ಜಾತ್ರೆ ಟೈಮಲ್ಲಿ ಒಂದು ಸರಿ ಬಂದು ಪ್ರತಿಯೊಂದನ್ನು ವೀಕ್ಷಣೆ ಮಾಡಿ. ಇದಿಷ್ಟು ನಾವು ಭಾನುವಾರ ಬೆಳಗ್ಗೆಯಿಂದ ಸಂಜೆ ತನಕ ಇದ್ದಂತಹ ನಮ್ಮ ದಿನಚರಿ. ಸೊ ಅದಾದಮೇಲೆ ನಾವು ಮಾರ್ನಿಂಗ್ ತುಮಕೂರಿಗೆ ಬಂದು ಬೆಂಗಳೂರು ಬಸ್ ಹತ್ತಿದ್ವಿ. ಸೊ ಬಸ್ ಹತ್ಬೇಕಾದ್ರೆ ನೋಡಿ ಯಾವ ರೀತಿ ವ್ಯವಸ್ಥೆ ಇತ್ತು, ತುಂಬಾ ಖುಷಿ ಆಯಿತು ನನಗೆ ಈ ವ್ಯವಸ್ಥೆ ನೋಡಿ. ಶಿವರಾತ್ರಿ ಮುಗಿಸ್ಕೊಂಡು ಬೆಂಗಳೂರಿಗೆ ಹೋಗ್ತಿರೋರು ಮತ್ತು ಸಿದ್ಧಗಂಗಾ ಜಾತ್ರೆಗೆ ಬಂದಿರೋರು ರಿಟರ್ನ್ ಬೆಂಗಳೂರಿಗೆ ಹೋಗ್ತಿರೋರಿಗೆ ಒಳ್ಳೆ ಪ್ಲ್ಯಾನ್ ಮಾಡಿ ಇಲ್ಲಿನ ವ್ಯವಸ್ಥೆಗಳನ್ನ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಅದು ನೋಡಿ ತುಂಬಾ ಖುಷಿ ಆಯಿತು. ಯಾಕಂದರೆ ಕ್ಯೂವಲ್ಲಿ ನಿಂತು ಬಸ್ಸನ್ನು ಹತ್ತಿಸ್ತಿದ್ರು ಅವರೇ. ಸೊ ಅದರಿಂದ ತುಂಬಾ ಖುಷಿ ಆಯಿತು. ಯಾವುದೇ ರಶ್ ಇಲ್ಲದೆ ಬಸ್ಸು ಸೀಟ್ ಫುಲ್ ಆದಮೇಲೆ ಬೇರೆ ಬಸ್ನ ಬಿಡ್ತಿದ್ರು. ಬೇರೆ ಜಿಲ್ಲೆಗಳಲ್ಲೂ ಸಹ ಇದೇ ರೀತಿ ಬಸ್ನ ಕೆಲವೊಂದು ಟೈಮಲ್ಲಿ, ಅಂದರೆ ಜಾತ್ರೆ ಟೈಮಲ್ಲಿ ಈ ರೀತಿ ವ್ಯವಸ್ಥೆಗಳು ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ನಾನು ಮಾಡಿದಂತಹ ಇವತ್ತಿನ ಸಿದ್ಧಗಂಗಾ ಜಾತ್ರಾ ಮಹೋತ್ಸವದ ವಿಡಿಯೋ, ಈ ಸ್ಥಳಗಳು ಜೊತೆಗೆ ನಾವು ಮಾಡಿದಂತಹ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ.